ಅಪ್ಪ ನಮ್ದೇ ಐಡಿಯಾ ಮಾಡ್ತೀರಿ ಅಪ್ಪ. ನಾವು ಊಟ ಮಾಡ್ತಿದ್ದೀವಣ್ಣ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗೋಗ್ಬಿಟ್ಟಿದೆ.
ನಾನು ಊಟ ಇವತ್ತು ವೆಜಿಟೇರಿಯನ್, ನಾನು ಊಟ ಮಾಡ್ತಕ್ಕಂಥದ್ದು.
ಇನ್ನು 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 ಏನೋ ಬೇಕಣ.
ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಬರ್ರಿ ಸರ್, ಊಟ ಮಾಡಿ ಬರ್ರಿ. ಕ್ಯಾಮ್ರಾಮನ್ ಬರ್ರಿ ಸರ್, ಊಟ ಮಾಡಿ ಬರ್ರಿ. ಏಳು ಮಸಿದ್ರು.
Congratulation brother.
ನಾವು ಹೊಸ ಫ್ಯಾಮಿಲಿ ಸೇರಿವಿ.
Very good.
ನಮ್ದು ಎಲ್ಲಿ ನೋಡಿದ್ರು ಫ್ಯಾಮಿಲಿ ಐತಿ.
ಅಲ್ಟಿ.
ತಮ್ಮನರು, ಅಣ್ಣ, ತಂಗಿಯರು, ತಾಯಾರು, ತಂದೆಯರು, ಮಕ್ಕಳು ಎಲ್ಲ ಫ್ಯಾಮಿಲಿ ಎಲ್ಲ ಫ್ಯಾಮಿಲಿ ಕಲ್ತೀವಿ. ಇಷ್ಟ ಇರ್ಲಿ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಮನಗಳು ಸೇರಿದರೆ ತುಂಬಿದ ಮನೆ.
ನಿಲ್ಸು ನಿಲ್ಸು ನಿಲ್ಸು. Play play.
ತುಂಬಿದ ಮನೆಯಂತೆ.
ತುಂಬಿದ ಮನೆಯವನೇ ಧರೆಯಲ್ಲಿ. ದೊರೆಯಂತೆ ಜೇನಿನ ಗೂಡು ನಾ.
ಮತ್ತೆ ಎಲ್ಲರೂ ಬಂದಿದ್ದೇವೆ ಎರೆಹೊಲಕ. ವರ್ಷ ನಾವು ಹಿಂಗ ಚರಗ ಚಲಕ ಬರ್ತೀವಿ. ಊಟ ಮಾಡಿ ಎಲ್ಲ ಫ್ಯಾಮಿಲಿ ಕಲ್ಕಂಡು ಚೆನ್ನಾಗಿ ಹಬ್ಬ ಚೆನ್ನಾಗಿ ಹಬ್ಬ ಆಚರಿಸಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ವರ್ಷ ಹಬ್ಬ ಆಚರಿಸ್ತೀವಿ. ಎರೆಹೊಲಕ್ಕೆ ಬಂದು ಚರಗ ಚೆಲ್ಲಿ ಊಟ ಮಾಡಿ ಹೋಗ್ತೀವಿ. ಭೂಮಿ ತಾಯಿಗೆ ಪೂಜೆ ಮಾಡ್ಕೊಂಡು ಎಲ್ಲಾರು ಸೇರಿ ಆತ್ ನೋಡು.
ನಗು ಬರ್ಲಿಲ್ವಾ?
ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಹಾಯ್, ನಾನು ಮುತ್ತು ದೊಡ್ಡಮನಿ. ಆ, ಇವತ್ತು ನಮ್ಮ ಕುಟುಂಬ ಸಮೇತವಾಗಿ ನಾವು ನಮ್ಮ ಹೊಲದಲ್ಲಿ ಕಲ್ತ್ವಿ. ಅಂದ್ರೆ ಈ ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧ ಒಂದು ಹಬ್ಬಗಳಲ್ಲಿ ಒಂದಾದಂಥ ಎಳ್ಳು ಅಮಾವಾಸ್ಯೆ ಪ್ರಯುಕ್ತ ನಾವು ಆ, ಭೂಮಿ ತಾಯಿಗೆ ಪೂಜೆ ಮಾಡಿಕೊಂಡು ಒಂದು ವಿಶೇಷವಾದಂಥ ಬಗೆ ಬಗೆ ಆ, ಊಟ ತಯಾರಿಸ್ಕೊಂಡು ಬಂದಿಲ್ಲಿ ಕುಟುಂಬ ಸಮೇತರಾಗಿ ನಾವು ಸೆಲೆಬ್ರೇಟ್.
ಕಾಳುಗಳ ನೋಡು,
ಶಬಾಷ್.
ಭೂಮಿಗೆ ಒಟ್ಟಿಗೆ ಬಂದು ಬೆಳೆದರೆ ಒಟ್ಟಿಗೆ ಬೆಳೆದು ಆಹ ಬಾಳೋ ದವಸದಂತೆ ನಾವು. ಆದಪ್ಪ ಬಾಳೆಯಂತೆ ಹಲಸಿನಂತೆ ದಾಳಿಂಬೆಯಂತೆ ನಾವು ವಾರೆ ವಾ ಒಗ್ಗಟ್ಟೆ ಸೃಷ್ಟಿ ನಿಯಮ.
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ.
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ.
ಅಭಿರುಚಿ
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಬೆಳೆದವನೇ ಬಾಳಿನ ಅಡಿಗೆಯ ದೊರೆಯಂತೆ.
ಜೇನಿನ ಗೂಡು ನಾವೆಲ್ಲ ಬೇರೆ.
Ending ending ending. ಅದ ಇಲ್ಲಿ ಹೊಲ್ದಂತ ಅಂತಾರೆ ಫಸ್ಟ್ ಒಂದಕ್ಕೆ ಅಸ್ಪಿ ending. Okay, thank you, thank you, thanks ಅಕ್ಕ, thanks ಮಾಮ. ಬರ್ರಿ ಬರ್ರಿ.
ಆದರೆ ಜೇನಿಲ್ಲ.
ವಿವಿಂಗ್ ಮಾತ್ರ ಮಸ್ತ್ ಐತಿ, ಸ್ವಲ್ಪ ನಾನು ತೆಗಿಬರು. Thank you.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಕಹಿಯನ್ನೆಲ್ಲ ಮರೆಯಬೇಕಯ್ಯ, ಅದ ಮರೆಯೋದಕ್ಕೂ ಮರೆವು ಬೇಕಯ್ಯ. ಮರೆಯೋ ವರವೇ ಇಲ್ಲದಿದ್ದರೆ ಮನಸ್ಸೇ ಕುಡಿದ ಮಂಗನಂತಯ್ಯ.
ಕೆಣಕಿ ಕೆಣಕಿ ಕೆದಕಿ ಕೆದಕಿ ದ್ವೇಷ ಭರಿಸುವುದಂತಯ್ಯ. ಮನಸ್ಸು ಮುರಿದು ಹೋಗಲು ಕಹಿಯೇ ಮೂಲವಯ್ಯ.
ತುಂಬಿದ ಮನೆಯು ಒಡೆದು ಹೋಗಲು ಕಹಿ ನೆನಪೇ ನೆಪವಯ್ಯ.
ಮರೆವಿನ ಮರೆಯಲ್ಲೇ ಕ್ಷಮೆಯೂ ಇದೆಯಂತೆ.
ಮರೆವಿನ ಮರೆಯಲಿ.